Hello, hi dear students, welcome to my channel Easy Grammar. ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ 2nd language Kannada ಇದರಲ್ಲಿ ಒಂದನೇ ಪಾಠ ಒಣ ಮರದ ಗಿಳಿ ಇದರಲ್ಲಿ ಬಂದಿರುವಂತಹ ಭಾಷಾಭ್ಯಾಸದ ಪ್ರಶ್ನೆಗಳಿಗೆ ಉತ್ತರ ಮತ್ತು ವ್ಯಾಕರಣಾಂಶಗಳನ್ನು ತಿಳಿಯೋಣ. Okay students, let us start. Page number four. ಇಲ್ಲಿ ಕ್ವಶನ್ ನಂಬರ್ ತ್ರೀ, ಇದರಲ್ಲಿ ಭಾಷಾಭ್ಯಾಸ. ಅದರಲ್ಲಿ ಮೊದಲನೇ ಪ್ರಶ್ನೆ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ನಾಲ್ಕನೇ ಪದ ಬರೆಯಿರಿ. ಇಲ್ಲಿ ಒಂದನೇ ಪ್ರಶ್ನೆ, ಇದು ತತ್ಸಮ ತದ್ಭವಕ್ಕೆ ಸಂಬಂಧಿಸಿದ ಪ್ರಶ್ನೆ. ಆಶ್ರಯ ಆಸರೆ, ವರ್ಣ ಬಣ್ಣ ಅಂತ ಆಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಇದು ವಿರುದ್ಧಾರ್ಥಕ ಪದಕ್ಕೆ ಪದಕ್ಕೆ ಸಂಬಂಧಿಸಿದ ಪ್ರಶ್ನೆ. ಉಪಕಾರ ಅಪಕಾರ, ಅದೃಷ್ಟ ದುರದೃಷ್ಟ. ಮೂರನೇ ಪ್ರಶ್ನೆ ಸಂಧಿಗೆ ಸಂಬಂಧಿಸಿದ ಪ್ರಶ್ನೆಯಾಗಿದೆ. ಗುರಿಯಾಗು ಆಗಮ ಸಂಧಿ, ಪರಹಿತಾಕಾಂಕ್ಷಿ ಸವರ್ಣ ದೀರ್ಘ ಸಂಧಿ. ಅಂದರೆ ಇದನ್ನು ಬಿಡಿಸಿ ಬರೆದ್ರೆ ಪರಹಿತ ಪ್ಲಸ್ ಆಕಾಂಕ್ಷಿ ಅಂತ ಆಗುತ್ತೆ, ಸವರ್ಣ ದೀರ್ಘ ಸಂಧಿ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಇದು ನಾಮಪದಕ್ಕೆ ಸಂಬಂಧಿಸಿದ ಪ್ರಶ್ನೆ. ಜಿಂಕೆ ರೂಢನಾಮ, ಇಂದ್ರ ಅಂಕಿತನಾಮ. ಅಂದರೆ ಇಟ್ಟ ಹೆಸರು. ರೂಢನಾಮ ಅಂದರೆ ರೂಢಿಯಿಂದ ಬಂದ ಹೆಸರು, ಅಂಕಿತನಾಮ ಅಂದರೆ ಇಟ್ಟ ಹೆಸರು. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆ, ಇದು ಶಬ್ದದ ಅರ್ಥಕ್ಕೆ ಸಂಬಂಧಿಸಿದ ಪ್ರಶ್ನೆಯಾಗಿದೆ. ಕೃತಜ್ಞತೆ ಉಪಕಾರ ಸ್ಮರಣೆ, ಕೃತಜ್ಞತೆ ಉಪಕಾರ ಮರೆಯುವಿಕೆ ಅಂತ ಆಗುತ್ತೆ. ಓಕೆ, ನೆಕ್ಸ್ಟ್ ಆ ಪ್ರಶ್ನೆ ಪ್ರಶ್ನೆ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿರಿ. ಇಲ್ಲಿ ಮೊದಲನೇ ಪದ ಬೆನ್ನಟ್ಟು ಅಂತ ಕೊಟ್ಟಿದ್ದಾರೆ. ಇದನ್ನು ಬಿಡಿಸಿ ಬರೆದ್ರೆ ಬೆನ್ನು ಪ್ಲಸ್ ಅಟ್ಟು ಅಂತ ಆಗುತ್ತೆ. ಇಲ್ಲಿ ಪೂರ್ವ ಪದದಲ್ಲಿ ಬೆನ್ನು ಕೊನೆಯ ಅಕ್ಷರ, ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ಉ ಇದೆ. ಇಲ್ಲಿ ಉ ಇಲ್ಲ, ಸಂಧಿ ಕಾರ್ಯದ ನಂತರ ಬೆನ್ನಟ್ಟು ಆಯಿತು, ಹಾಗಾಗಿ ಉ ಸ್ವರ ಲೋಪಸಂಧಿ. ನೆಕ್ಸ್ಟ್ ಎರಡನೆಯದು ಬಾಣವನ್ನು. ಇದನ್ನು ಬಾಣವನ್ನು ಬಿಡಿಸಿ ಬರೆದ್ರೆ ಬಾಣ ಪ್ಲಸ್ ಅನ್ನು ಅಂತ ಆಗುತ್ತೆ. ಇಲ್ಲಿ ಪೂರ್ವ ಪದ ಬಾಣ ಸಂಧಿ ಪದದಲ್ಲಿ ಹಾಗೆಯೇ ಇದೆ, ಬದಲಾವಣೆ ಆಗಿಲ್ಲ ಬಾಣ. ಆದರೆ ಉತ್ತರ ಪದ ಅನ್ನು ಇದ್ದದ್ದು ಇಲ್ಲಿ ಒನ್ನು ಆಗಿದೆ, ಅಂದ್ರೆ ವ ಕಾರ ಹೊಸದಾಗಿ ಬಂದಿದೆ, ಹಾಗಾಗಿ ಇದು ವ ಕಾರ ಆಗಮ ಸಂಧಿ.
ನೆಕ್ಸ್ಟ್ ಪ್ರಶ್ನೆ, ಕಾಶಿಯಲ್ಲಿ. ಇದನ್ನು ಬಿಡಿಸಿ ಬರೆದ್ರೆ ಕಾಶಿ ಪ್ಲಸ್ ಅಲ್ಲಿ ಅಂತ ಆಗುತ್ತೆ. ಪೂರ್ವ ಪದ ಕಾಶಿ ಹಾಗೇನೇ ಇದೆ, ಬದಲಾವಣೆ ಆಗಿಲ್ಲ. ಅಲ್ಲಿ ಉತ್ತರ ಪದ ಅಲ್ಲಿ ಅಂತ ಇದ್ದದ್ದು ಎಲ್ಲಿ ಅಂತ ಆಗಿದೆ, ಅಂದ್ರೆ ಯಕಾರ ಹೊಸದಾಗಿ ಬಂದು ಸೇರಿದೆ. ಹಾಗಾಗಿ ಇದು ಯಕಾರ ಆಗಮ ಸಂಧಿ. ನೆಕ್ಸ್ಟ್ ಈ ಪ್ರಶ್ನೆ, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಅಂದ್ರೆ ತತ್ಸಮ ಕೊಟ್ರೆ ಅದಕ್ಕೆ ತದ್ಭವ ಬರೀಬೇಕು, ತದ್ಭವ ಕೊಟ್ರೆ ಅದಕ್ಕೆ ತತ್ಸಮ ಪದವನ್ನ ಬರಿಬೇಕು. ತತ್ಸಮ ಪದ ಪದ ಅಂತ ಹೇಳಿದ್ರೆ ಸಂಸ್ಕೃತ ಪದ, ತದ್ಭವ ಪದ ಅಂದ್ರೆ ಕನ್ನಡ ಪದ. ಇಲ್ಲಿ ಮೊದಲನೇ ಪ್ರಶ್ನೆ, ಮೊದಲನೇ ಶಬ್ದ ರಾಯ ಅಂತ ಕೊಟ್ಟಿದ್ದಾರೆ, ಇದು ಕನ್ನಡ ಪದ. ಇದರ ಸಂಸ್ಕೃತ ಪದ ಅಂದ್ರೆ ತತ್ಸಮ ರಾಜ ಅಂತ ಆಗುತ್ತೆ. ಈ ಸ ಅಂತ ಬರೆದ್ರೆ ಇದು ತತ್ಸಮ ಅಂತ ಅರ್ಥ ಆಗುತ್ತೆ. ಬ್ರಾಕೆಟ್ ನಲ್ಲಿ ಸ ಅಂತ ಬರೆದ್ರೆ ತತ್ಸಮ, ದ್ಭ ಅಂತ ಬರೆದ್ರೆ ತದ್ಭವ ಅಂತ ಅರ್ಥ ಆಗುತ್ತೆ. ಇಲ್ಲಿ ರಾಜ ತತ್ಸಮ ಪದ ಅಂದ್ರೆ ರಾಯ, ಇದರ ತತ್ಸಮ ಪದ ರಾಜ. ಎರಡನೇದು ಸಿರಿ, ಇದು ಕನ್ನಡ ಪದ ಅಂದ್ರೆ ತದ್ಭವ ಪದ. ಇದರ ತತ್ಸಮ ಪದ ಶ್ರೀ ಅಂತ ಆಗುತ್ತೆ, ಅಂದ್ರೆ ಇದು ಸಂಸ್ಕೃತ ಪದ. ನೆಕ್ಸ್ಟ್ ವರ್ಷ, ಇದು ಸಂಸ್ಕೃತ ಪದ ಅಂದ್ರೆ ತತ್ಸಮ. ಅವರು ಕೊಟ್ಟಿರುವಂತಹದ್ದು ತತ್ಸಮ ಪದ ಕೊಟ್ಟಿದ್ದಾರೆ, ಅದನ್ನು ನಾವು ಅದಕ್ಕೆ ನಾವು ಉತ್ತರ ತದ್ಭವ ಪದವನ್ನ ಬರಿಬೇಕು, ವರುಷ ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಅವರು ಕೊಟ್ಟಿರುವಂತಹದ್ದು ಜನ್ಮ, ಇದು ಸಂಸ್ಕೃತ ಪದ ಅಂದ್ರೆ ತತ್ಸಮ ಪದ. ಇದಕ್ಕೆ ತದ್ಭವ ಪದ ಬರೀಬೇಕು, ಜನುಮ ಅಂತ ಆಗುತ್ತೆ. ನೆಕ್ಸ್ಟ್ ಆಶ್ಚರ್ಯ, ಇದು ಸಂಸ್ಕೃತ ಪದ ಅಂದ್ರೆ ತತ್ಸಮ ಪದ. ಇದು ಕನ್ನಡ ಪದದಲ್ಲಿ ಬರೆದಾಗ ಅಂದ್ರೆ ತದ್ಭವ ಬರೆದಾಗ ಅಚ್ಚರಿ ಅಂತ ಆಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ರೋಗ ನಿರೋಗ, ಬಡತನ ಸಿರಿತನ, ಕೃತಜ್ಞ ಕೃತಜ್ಞ, ಫಲ ನಿಷ್ಫಲ, ಪರಹಿತ ಸ್ವಹಿತ. ಮುಂದಿನ ಪ್ರಶ್ನೆ ಉ, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ ಬರೆಯಿರಿ. ಉಪಕಾರ ಸ್ಮರಣೆ, ಇದನ್ನ ವಾಕ್ಯದಲ್ಲಿ ಬಳಸಿ ಬರೆದಾಗ ಈ ರೀತಿ ಬರಿಬಹುದು. ಸಹಾಯ ಮಾಡಿದವರ ಉಪಕಾರ ಸ್ಮರಣೆ ಮಾಡುವುದು ಮಾನವೀಯತೆಯ ಗುಣವಾಗಿದೆ.
ಪರಹಿತ. ಮದರ್ ತೆರೇಸಾರವರು ಪರಹಿತಕ್ಕಾಗಿ ದುಡಿದ ಒಬ್ಬ ಶ್ರೇಷ್ಠ ಮಹಿಳೆಯಾಗಿದ್ದಾರೆ. ಕೃತಜ್ಞ. ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಭಾರತೀಯರಾದ ನಾವು ಕೃತಜ್ಞರಾಗಿದ್ದೇವೆ. ಸಮೃದ್ಧಿ. ಮಲೆನಾಡು ಸದಾಕಾಲ ಹಸಿರಿನ ಸಮೃದ್ಧಿಯಿಂದ ಕಂಗೊಳಿಸುತ್ತದೆ. ಆಶ್ಚರ್ಯ. ಸಾಗರದ ಆಳದಲ್ಲಿ ವಾಸಿಸುತ್ತಿರುವ ಜೀವಿಗಳನ್ನು ನೋಡಿದರೆ ಆಶ್ಚರ್ಯವಾಗುತ್ತದೆ. ಸಂಪಾದಿಸು. ಊರಿನಲ್ಲಿ ಒಳ್ಳೆಯ ಹೆಸರನ್ನು ಸಂಪಾದಿಸುವುದು ಅಷ್ಟೊಂದು ಸುಲಭವಾದ ಕೆಲಸವಲ್ಲ. ಮುಂದಿನ ಪ್ರಶ್ನೆ ಊ. ಮಾದರಿಯಂತೆ ಗಾರ, ತನ ಪ್ರತ್ಯಯಗಳಿರುವ ಐದೈದು ಪದಗಳನ್ನು ಬರೆಯಿರಿ. ಇಲ್ಲಿ ಮಾದರಿಯಾಗಿ ಬೇಟೆಗಾರ ಅನ್ನುವ ಪದವನ್ನು ಕೊಟ್ಟಿದ್ದಾರೆ. ಈಗ ನಾವು ಐದು ಪದಗಳನ್ನು ಅದಕ್ಕೆ ಬರೆಯೋಣ. ಮೀನುಗಾರ, ಬಳೆಗಾರ, ತೋಟಗಾರ, ಆಟಗಾರ, ಪಾಳೆಗಾರ. ಅದೇ ರೀತಿಯಲ್ಲಿ ಬಡತನ ಅನ್ನುವಂಥ ಪದವನ್ನು ಮಾದರಿಯಾಗಿ ಕೊಟ್ಟಿದ್ದಾರೆ. ನಾವು ಅದಕ್ಕೆ ಐದು ಪದಗಳನ್ನು ಬರೆಯೋಣ. ಜಿಪುಣತನ, ಹಿರಿತನ, ಸಿರಿತನ, ಹುಚ್ಚುತನ, ಜಾಣತನ. ಓಕೆ ಸ್ಟೂಡೆಂಟ್ಸ್, ಇಲ್ಲಿಯವರೆಗೆ ನಾವು ಒಂದನೇ ಪಾಠದ ಭಾಷಾಭ್ಯಾಸದ ಕುರಿತು ಅದರ ಪ್ರಶ್ನೋತ್ತರಗಳನ್ನು ಮತ್ತು ವ್ಯಾಕರಣಾಂಶಗಳನ್ನು ತಿಳಿದುಕೊಂಡ್ವಿ. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.